ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಧನುರ್ಮಾಸದ ಆಚರಣೆ ಹಾಗೂ ವರ್ಷದ ಕೊನೆಯ ದಿನಗಳು ಹತ್ತಿರ ಬಂದೇ ಬಿಡ್ತು. ಅದೇ ರೀತಿ ವರ್ಷದ ಕೊನೆಯ ದಿನಗಳಲ್ಲಿ ಇವತ್ತಿನ ದಿನ ತುಂಬ ವಿಶೇಷವಾದ ದಿನ. ಅದೇ ಕೃಷ್ಣ ಪಕ್ಷದ ಏಕಾದಶಿ. ಅದನ್ನು ನಾವು ಸಫಲ ಏಕಾದಶಿ ಅಂತ ಕರಿತೀವಿ. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದ ಒಂದು ಮಹತ್ವವಿರುತ್ತೆ. ಪ್ರತಿಯೊಂದು ಸಂವತ್ಸರಕ್ಕೂ 24 ಏಕಾದಶಿಗಳು ಬರುತ್ತೆ. ಅಂದರೆ ಒಂದು ತಿಂಗಳಿಗೆ ಶುಕ್ಲ ಪಕ್ಷದ ಏಕಾದಶಿ ಹಾಗೂ ಕೃಷ್ಣ ಪಕ್ಷದ ಏಕಾದಶಿ, ತಿಂಗಳಿಗೆ ಎರಡಾದರೆ ವರ್ಷಕ್ಕೆ 24 ಏಕಾದಶಿಗಳು ಬರುತ್ತೆ. ಅದೇ ರೀತಿ ಈ ಸಫಲ ಏಕಾದಶಿ ಎಂಬುದು ತುಂಬ ಜನ್ಮಾಂತರದ ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಒಂದು ಅತ್ಯುತ್ತಮವಾದ ದಿನ. ಹೆಸರಲ್ಲೇ ಹೇಳೋ ಹಾಗೆ ಇದು ಸಫಲ, ಫಲವನ್ನು ಅರ್ಪಿಸಿ ಶ್ರೀಕೃಷ್ಣನನ್ನು ಭಗವಂತನನ್ನು ಕುರಿತು ಉಪಾಸನೆ ಮಾಡಿ ಉಪವಾಸ ಮಾಡುವುದನ್ನೇ ನಾವು ಸಫಲ ಏಕಾದಶಿ ಅಂತ ಕರಿತೀವಿ. ಏಕಾದಶಿಯ ಮಹತ್ವವನ್ನು ನಾನು ಮುಂದಿನ ಭಾಗದಲ್ಲಿ ನಿಮಗೆ ಅದರ ಒಂದು ಕುರಿತಾದ ಒಂದು ಮಾಹಿತಿಯನ್ನು ನೀಡ್ತೀನಿ. ಈಗ ಸಫಲ ಏಕಾದಶಿ ಅಂದರೆ ಏನು, ಅದರ ಹಿನ್ನೆಲೆಯ ಕಥೆ ಏನಾಗಿದೆ, ಅದನ್ನು ಮಾಡೋದ್ರಿಂದ ಏನು ಪ್ರಯೋಜನವಿದೆ ಅಂದರೆ ಪ್ರತಿಯೊಂದು ಕೆಲಸಕ್ಕೆ ಅದರದ್ದೇ ಆದ ಒಂದು ಫಲ ಇದ್ದೇ ಇರುತ್ತೆ. ಅದನ್ನು ತಿಳ್ಕೊಂಡು ಮಾಡೋದ್ರಿಂದ ಇನ್ನು ಮತ್ತಷ್ಟು ಜ್ಞಾನ, ಭಕ್ತಿ ಹಾಗೂ ಫಲತೆಯನ್ನು ನಾವು ಅತ್ಯುನ್ನತ ಮಟ್ಟಕ್ಕೆ ನಾವು ಪಡಿಬೋದು. ಅದರಂತೆಯೇ ಈ ಸಫಲ ಏಕಾದಶಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅದರ ಅರ್ಥವನ್ನು ನಾವು ತಿಳ್ಕೊಂಡ್ವಿ, ಇದರ ಹಿನ್ನೆಲೆ ಇರುವಂತಹ ಕಥೆಯನ್ನು ನಾವು ತಿಳ್ಕೊಳ್ಳೋಣ. ಚಂಪಕ ನದಿ ಎಂಬ ತೀರದಲ್ಲಿ ಮಾಹಿಷ್ಮತಿ ಎಂಬ ರಾಜ ಇರ್ತಾನೆ. ಆ ಮಾಹಿಷ್ಮತಿ ಎಂಬ ರಾಜನಿಗೆ 4 ಗಂಡು ಮಕ್ಕಳಿರ್ತಾರೆ. ಅದರಲ್ಲಿ ಮೊದಲನೇ ಮಗನ ಹೆಸರೇ ಲುಂಪಕ. ಲುಂಪಕ ಹೇಗೆ ತನ್ನ ತಂದೆ ರಾಜ್ಯಭಾರವನ್ನು ಸತ್ಯ, ನಿಷ್ಠೆ, ಧರ್ಮದಿಂದ ಮಾಡ್ತಾನೋ ಇವನು ಅಷ್ಟೇ ತದ್ವಿರುದ್ಧವಾದ ಮಗನಾಗಿರ್ತಾನೆ. ಅತ್ಯುನ್ನತ ದುಶ್ಚಟಗಳಿಂದ ಹಾಗೂ ಇವನಿಗೆ ಯಾವ ದುಶ್ಚಟ ಇಲ್ಲ ಅಂತ ಹೇಳೋ ಹಾಗಿರಲ್ಲ, ಎಲ್ಲ ರೀತಿಯ ದುಶ್ಚಟಗಳಿಗೆ ಇವನು ಒಳಗೊಂಡಿರ್ತಾನೆ. ಅದರಲ್ಲೂ ಮುಖ್ಯವಾಗಿ ಇವನಿಗೆ ದೇವತೆಗಳು ದೇವಾರಾಧನೆ ಅಂದರೆ ಆಗಲ್ಲ. ದೈವಾರಾಧನೆ ಮಾಡೋರ ಬಗ್ಗೆ ಅಂತೂ ಅವರಿಗೆ ತುಂಬ ತೊಂದರೆಯನ್ನು ಕೊಡೋದು, ಅವರಿಗೆ ತುಂಬ ಉಪದ್ರವವನ್ನು ಕೊಡೋದು ಹಾಗೆ ಮಾಡ್ತಿರ್ತಾನೆ. ಇದರಿಂದ ರಾಜ ತುಂಬ ಬೇಸತ್ತು ತನ್ನ ಮಗನೇ ಮುಂದಿನ ರಾಜ್ಯಭಾರವನ್ನು ಮಾಡಬೇಕಾಗಿರೋನೇ ಪ್ರಜೆಗಳಿಗೆ ಇಷ್ಟೊಂದು ತೊಂದರೆ ಕೊಡೋದನ್ನು ಸಹಿಸಲಾರದೆ ಅವನನ್ನು ಊರಿಂದ ಬಹಿಷ್ಕಾರ ಹಾಕ್ಬಿಡ್ತಾನೆ.
ಹೀಗೆ ಮಾಡೋದ್ರಿಂದ ಲುಂಪಕ ಊರಿಂದ ಆಚೆ ಒಂದು ಅಶ್ವತ್ಥ ವೃಕ್ಷದ ಅರಳಿ ಕಟ್ಟೆಯಲ್ಲಿ ಅವನ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೊತಾನೆ. ಅಲ್ಲೇ ಇನ್ನು ದಿನನಿತ್ಯ ಅವನು ಇರ್ತಾನೆ. ಆದರೆ ಬದುಕೋದಕ್ಕೆ ಒಂದು ದಾರಿ ಬೇಕಲ್ಲ, ಅದಕ್ಕೆ ಅವನು ಇನ್ನಷ್ಟು ದುಶ್ಚಟಗಳನ್ನು ಪ್ರಾರಂಭಿಸ್ತಾನೆ. ಅದನ್ನೇ ಏನಪ್ಪ ಅಂದರೆ ಕಳ್ತನ ಮಾಡೋದು, ದರೋಡೆ ಮಾಡೋದನ್ನು ಶುರು ಮಾಡಿಬಿಡ್ತಾನೆ. ಅವನು ಊರಿಂದ ಒಳಗಡೆ ಬಂದು ರಾತ್ರಿ ಸಮಯದಲ್ಲಿ ದರೋಡೆಯನ್ನು ಮಾಡಿ ಯಾರಾದರೂ ಅವನನ್ನು ನೋಡಿದ್ರೂ ಕೂಡ ನಾನು ರಾಜನ ಮಗ ಎಂದು ಹೇಳಿ ಅವ್ರಿಗೆ ಹೆದರಿಸಿ, ಇದರಿಂದ ಪ್ರಜೆಗಳೂ ಕೂಡ ಏನೂ ಮಾಡೋಕ್ಕಾಗ್ದೇ ಅವನನ್ನು ಅವನು ದರೋಡೆ ಮಾಡಿದ್ದನ್ನು ನೋಡಿದ್ದು ಕೂಡಲೇ ಕೂಡ ಅವನ್ನ ಬಿಟ್ಬಿಡ್ತಾರೆ. ಅವನನ್ನು ಯಾರೂ ಶಿಕ್ಷೆಗೆ ಯಾರೂ ಒಳಪಡಿಸೋಲ್ಲ. ಹೀಗೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಒಂದು ದಿನ ರಾತ್ರಿ ಅವನು ದರೋಡೆಗೆ ಹೊರಡಬೇಕಾಗಿರತ್ತೆ. ಅವತ್ತು ದಶಮಿ ಆಗಿರುತ್ತೆ. ದಶಮಿ ದಿನ ತುಂಬ ಚಳಿ ಇರುತ್ತೆ, ಅವನಿಗೆ ತುಂಬ ಹಸಿವೂ ಆಗಿರುತ್ತೆ. ಆ ತುಂಬ ಚಳಿಯಿಂದ, ತುಂಬ ಬಿರುಗಾಳಿಯಿಂದ ಅವನಿಗೆ ದರೋಡೆ ಮಾಡೋದಕ್ಕೆ ಅವತ್ತು ಆಗೋಲ್ಲ. ಚಳಿಯಿಂದ ನಡುಗ್ತಾ ಆ ಅರಳಿಕಟ್ಟೆ ಮೇಲೆ ಮಲಗಿಬಿಡ್ತಾನೆ. ರಾತ್ರಿ ಪೂರ ಅರಳಿಕಟ್ಟೆನಲ್ಲೇ ಚಳಿಯಿಂದ ಹಾಗೂ ಹೊಟ್ಟೆ ಹಸಿವಿನಿಂದ ಮಲಗಿರೋದ್ರಿಂದ ಬೆಳಗ್ಗೆ ಎದ್ದೇಳೋದಕ್ಕೂ ಅವನಿಗೆ ಶಕ್ತಿ ಇರೋಲ್ಲ. ಅದರಿಂದ ಸುತ್ತಮುತ್ತ ಏನೇನು ಹಣ್ಣುಗಳು ಹೂವುಗಳು ಎಲ್ಲ ಬಿದ್ದಿರುತ್ತೋ ಅದನ್ನೇ ಅವನಿಗೆ ತಿನ್ನೋ ಅಂತಹ ಪರಿಸ್ಥಿತಿ ಬಂದಿರುತ್ತೆ. ಆದರೆ ಅಚಾನಕ್ಕಾಗಿ ಅವನಿಗೆ ಏಕಾದಶಿ ಅವತ್ತು ಆಗಿರುತ್ತೆ. ದಶಮಿ ಆದಮೇಲೆ ಏಕಾದಶಿ ಬಂದೇ ಬರುತ್ತಲ್ವ. ಏಕಾದಶಿ ದಿನ ಉಪವಾಸ ಮಾಡೋದು ಕಡ್ಡಾಯ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆದರೆ ಅವನಿಗೆ ಏಕಾದಶಿ ದಿನ ಹಸಿವು ಆಗಲ್ಲ. ದಶಮಿ ದಿನ ಅವನಿಗೆ ಹಸಿವಾಗಿರುತ್ತೆ. ಹಸಿವಿಗೆ ಹಾಗೂ ಆ ಬಿರುಗಾಳಿಗೆ ಚಳಿಯಿಂದ ಅವನು ತತ್ತರಿಸಿ ನಡುಕ್ಕೊಂಡೇ ಮಲಗಿಬಿಟ್ಟಿರ್ತಾನೆ. ಅದು ಬೆಳಗ್ಗೆ ಅವನಿಗೆ ತುಂಬ ಆಯಾಸಗೊಂಡು ಅವನಿಗೆ ಎದ್ದೇಳೋಕ್ಕೂ ಶಕ್ತಿ ಇರಲ್ಲ. ಹಾಗೂ ಹೇಗೋ ಕಷ್ಟಪಟ್ಟು ಸುತ್ತಮುತ್ತ ಬಿದ್ದಿರುವಂಥ ಹಣ್ಣುಗಳನ್ನು ಹಾಗೂ ಹೂವುಗಳನ್ನು ತಂದು ಅವನಿಗೆ ಅವತ್ತು ಹೊಟ್ಟೆ ಹಸಿವು ಇಲ್ಲದೇ ಇರುವಂಥ ಕಾರಣ ಆ ಹಣ್ಣುಗಳನ್ನು ಆ ಹೂವುಗಳನ್ನೆಲ್ಲನೂ ತೆಗೆದು ಅಶ್ವತ್ಥ ಕಟ್ಟೆಗೆ ಹಾಕ್ತಾನೆ, ಬುಡಕ್ಕೆ ಹಾಕ್ತಾನೆ. ಆದರೆ ಅಶ್ವತ್ಥ ಕಟ್ಟೆಯಲ್ಲಿ ನೆಲೆಸಿರುವಂತಹ ತ್ರಿಮೂರ್ತಿಗಳು ಯಾರಪ್ಪ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು. ಅದರಂತೆಯೇ ಅವತ್ತು ಅವನು ಎಲ್ಲ ಈ ಹಣ್ಣುಗಳನ್ನು ಹಾಗೂ ಹೂವುಗಳನ್ನು ಎಷ್ಟೋ ದುಶ್ಚಟನೆಗಳನ್ನು ಮಾಡಿದರೂ ಕೂಡ ಅವನು ತಿನ್ನದೆ ಒಂದು ಕೃಷ್ಣಾರ್ಪಣ ಮಸ್ತು ಅಂತ ಅರ್ಪಿಸ್ಬಿಡ್ತಾನೆ ಆ ಗಿಡಕ್ಕೆ, ಅವರ ವೃಕ್ಷಕ್ಕೆ. ಆ ವೃಕ್ಷಕ್ಕೆ ಅರ್ಪಿಸೋದ್ರಿಂದ ಅವನಿಗೆ ಗೊತ್ತಿಲ್ಲದೇ ಆವತ್ತು ಪೂರ ದಿನ ಉಪವಾಸವನ್ನು ಮಾಡ್ತಾನೆ. ಹಾಗೂ ಉಪವಾಸ ಹೊಟ್ಟೆ ಹಸಿವೇ ಇರಲ್ಲ. ಹಾಗೂ ಅಲ್ಲಿ ಬಿದ್ದಿರೋಂಥ ಹಣ್ಣುಗಳನ್ನೆಲ್ಲ ತೆಗೆದು ಆ ವೃಕ್ಷಕ್ಕೆ ಅರ್ಪಿಸಿದ್ರಿಂದ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರಿಂದ ಸಂಪೂರ್ಣ ಏಕಾದಶಿಯ ಫಲವನ್ನು ಪಡೀತಾನೆ.
ಅದರಂತೆಯೇ ರಾತ್ರಿ ಕೂಡ ಜಾಗರಣೆಯನ್ನು ಮಾಡ್ತಾನೆ. ಆವತ್ತು ಕೃಷ್ಣ ಆ ವೃಕ್ಷದ ಕೆಳಗಡೆನೇ ಕೂತಿರೋದ್ರಿಂದ ಅವನಿಗೆ ಒಂದು ಮಾನಸಿಕವಾಗಿ ಹಾಗೂ ಒಂದು ದೇಹದ ಶರೀರದಲ್ಲಿ ಒಂದು ಭಕ್ತಿ ಹೆಚ್ಚಾಗತ್ತೆ. ಅದು ಅವನಿಗೆ ಯಾವುದೋ ಜನ್ಮದ ಪುಣ್ಯ ಅವನಿಗೆ ಈ ರೂಪದಲ್ಲಿ ಸಫಲ ಏಕಾದಶಿಯನ್ನು ಮಾಡೋದಕ್ಕೆ ಒಂದು ಮಾರ್ಗವಾಗಿರುತ್ತೆ. ಇದನ್ನು ನೋಡಿದ ಅವನಿಗೆ, ಯಾರಿಗೆ, ಲುಂಪಕನಿಗೆ ಒಂದು ಜ್ಞಾನೋದಯ ಆಗತ್ತೆ. ಎಷ್ಟು ಆರಾಮಾಗಿದೆ ಅಲ್ಲ ನನ್ನ ದೇಹ ಇವತ್ತು, ಏನೂ ತಿಂದೇ ಇದ್ದರೂ ಕೂಡ ಹಗುರವಾಗಿ ಹಾಗೂ ಏನೋ ಒಂದು ನೆಮ್ಮದಿಯಿಂದ ಕೂಡಿದೆಯಲ್ಲ ಎಂದು ಸಂತೋಷಗೊಳ್ತಾನೆ. ಆ ಸಂತೋಷ ಅವನಿಗೆ ಮರುದಿನ ಮಾರನೆಗೂ ದ್ವಾದಶಿಗೂ ಅದು ಮುಂದೆ ಕಂಟಿನ್ಯೂ ಆಗತ್ತೆ. ಆ ದ್ವಾದಶಿ ದಿನದಂದು ಅವನು ತುಂಬ ಸಂತೋಷದಿಂದ ನೆಮ್ಮದಿಯಿಂದ ಇರ್ತಾನೆ. ಅದು ಒಂದು ಆ ವೃಕ್ಷದ ಕೆಳಗಡೆ ಒಂದು ಜಾಗರಣೆ ಮಾಡಿದ ಕಾರಣ ಹಾಗೂ ಅವನು ಎಲ್ಲ ಹೂವುಗಳನ್ನು ಹಣ್ಣುಗಳನ್ನು ತಾನು ತಿನ್ನದೆ ಭಗವಂತನಿಗೆ ಅರ್ಪಿಸಿದ ಕಾರಣ ಅವನಲ್ಲಿ ಒಂದು ಶ್ರದ್ಧೆ, ಭಕ್ತಿ, ಜ್ಞಾನವನ್ನು ಭಗವಂತ ಅವನಿಗೆ ಧಾರೆ ಎರೆದಿರ್ತಾನೆ. ಇದನ್ನು ಅವನಿಗೆ ಗೋಚರವಾಗತ್ತೆ. ಆದರೆ ಅದೇ ಸಮಯಕ್ಕೆ ದ್ವಾದಶಿಯಂದು ಒಬ್ಬ ರಾಜಭಟನು ಕುದುರೆ ಮೇಲೆ ಬರ್ತಾನೆ. ಬಂದು, ನಿನ್ನ ತಂದೆ ನಿನ್ನನ್ನು ಕರೆತರೋದಕ್ಕೆ ಹೇಳಿದ್ದಾರೆ, ಯಾಕಂದರೆ ನಿನಗೆ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಲಿಕ್ಕೆ ಅಂತ. ಆದರೆ ಲುಂಪಕ ಹೇಳ್ತಾನೆ, ನನಗೆ ಈ ಜೀವನನೇ ಇಷ್ಟ ಆಗಿದೆ, ನಾನು ಇನ್ಮೇಲಿಂದ ಯಾವ ತಪ್ಪು ಕೆಲಸಗಳನ್ನು ಮಾಡದೆ ಇದೇ ರೀತಿ ನಿರಾಳವಾಗಿ ಉಪವಾಸವನ್ನು ಮಾಡ್ಕೊತಾ ಹಾಗೂ ದೈವದ ಆರಾಧನೆಯನ್ನು ಕೃಷ್ಣನಲ್ಲಿ ಮಾಡುತ್ತಾ ನಾನು ಸಂತೋಷದಿಂದ ಇರ್ತೀನಿ, ನನಗೆ ಯಾವ ರಾಜ್ಯಭಾರವನ್ನು ಬೇಡ ಅಂತ ಹೇಳಿ ಕಳಿಸ್ತಾನೆ. ಇದನ್ನು ಕೇಳಿದ ರಾಜ ಮಾಹಿಷ್ಮತಿ ಬಹಳ ತುಂಬ ಸಂತುಷ್ಟನಾಗ್ತಾನೆ. ಅವನೇ ಸ್ವತಃ ಬಂದು ಮಗನಲ್ಲಿ ಒಂದು ಭಾವನಾತ್ಮಕ ಅಪ್ಪುಗೆಯನ್ನು ಮಾಡಿ ಅವನಿಗೆ ರಾಜ್ಯಕ್ಕೆ ಬರೋಕ್ಕೆ ಪುನಃ ಬರಲು ತನ್ನ ಪ್ರಜೆಗಳಿಂದಲೂ ಕೂಡ ಒತ್ತಾಯಿಸಿ ಅವನ ರಾಜ್ಯವನ್ನು ಮರುಕಳಿಸಿ ಪಟ್ಟಾಭಿಷೇಕಕ್ಕೆ ಒಂದು ನಾಂದಿಯಾಗತ್ತೆ. ಆ ನಂತರ ಅವನು ಸುಭಿಕ್ಷವಾಗಿ ಎಷ್ಟೋ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿ ನಂತರ ಅವನ ಮಕ್ಕಳಿಗೆ ಅದನ್ನು ಮಗನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಈ ರೀತಿ ಭಗವಂತನ ಒಂದು ಪ್ರೇರಣೆ ಆಗದೆ ನಾವು ಯಾವ ಕೆಲಸವನ್ನು ಮಾಡೋಕ್ಕೆ ಆಗಲ್ಲ. ಅದರಿಂದ ಭಕ್ತಿ ಇರಬೇಕು, ಜ್ಞಾನ ಇರಬೇಕು, ಹಾಗೆ ಒಂದು ಸಮರ್ಪಣಾ ಭಾವ ಹೊಂದಿರಬೇಕು. ಆದ್ದರಿಂದ ನಾವು ಏನೇ ಒಂದು ಕೆಲಸವನ್ನು ಮಾಡ್ತೀವಿ ಅಂದರೆ ಕೂಡ ಅದಕ್ಕೆ ಭಗವಂತ ಅಲ್ಲಿ ಕೂತು ಮಾಡಿಸಿದ್ರೆ ಮಾತ್ರ ಅದಕ್ಕೆ ಒಂದು ಸಂಪೂರ್ಣವಾದ ಫಲ ದೊರೆಯುತ್ತೆ. ಇದು ಸಫಲ ಏಕಾದಶಿಯ ಕಥೆಯಾಗಿದೆ. ಈ ರೀತಿ ಯಾರು ಏಕಾದಶಿ ದಿನ ಎಲ್ರಿಗೂ ಕಷ್ಟ ಆಗ್ಬೋದು, ಯಾಕಂದರೆ ಪ್ರತಿದಿನ ಆಹಾರ ಸೇವನೆಯ ಒಂದು ಪದ್ಧತಿಯನ್ನು ರೂಢಿಸ್ಕೊಂಬಂದಿರ್ತೀರ. ಅದು ಒಂದು ದಿನ ಪೂರ ದಿನ ನೀವು ಉಪವಾಸವನ್ನು ಮಾಡಬೇಕು, ಏನೂ ಕುಡಿಯದೆ ಏನೂ ತಿನ್ನದೆ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ನಾನು ಕೂಡ ಪ್ರಾರಂಭದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ಆದರೆ ಹಂತ ಹಂತವಾಗಿ ಯಾವುದೇ ಬೇಯಿಸಿ ಮೊದಲಾಗಿ ಏಕಾದಶಿ ದಿನ ಅನ್ನವನ್ನೇ ತಿನ್ನಬಾರ್ದು. ಅನ್ನವನ್ನು ತಿಂದರೆ ನಾಯಿ ಮಾಂಸವನ್ನು ತಿಂದಿದ ಹಾಗೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಮೊದಲು ಅನ್ನವನ್ನು ತಿನ್ನುವುದನ್ನು ಬಿಡಬೇಕು, ನಂತರ ಬೇಯಿಸಿದ ಆಹಾರವನ್ನು ತಿನ್ನಬಾರ್ದು. ಅದ ನಂತರ ಹಣ್ಣುಗಳನ್ನು ಹಾಗೂ ಒಂದು ಹಾಲನ್ನು ಸೇವಿಸ್ತಾ ಒಂದು ಕಾಲಕ್ರಮೇಣ ಕಡಿಮೆ ಮಾಡುತ್ತಾ ಬಂದಮೇಲೆ ನಂತರ ನಿಮ್ಮ ದೇಹ ತಾನಾಗಿಯೇ ಆ ದಿನ ಒಂದು ಆಹಾರವನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವಾಗದೇ ಇರೋಷ್ಟು ಒಂದು ಪ್ರಕೃತಿಗೆ ಅಡ್ಜಸ್ಟ್ ಆಗಿಬಿಡತ್ತೆ. ಅದೇ ರೀತಿ ಮಾಡ್ಕೊತಾ ಬಂದರೆ ಎಲ್ಲರೂ ಕೂಡ ಏಕಾದಶಿಯನ್ನು ಪರಿಪೂರ್ಣವಾಗಿ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ಬೋದು. ಅಂದರೆ ಉಪವಾಸ ಅಂದರೆ ದೇವರಲ್ಲಿ ಒಂದು ಭಕ್ತಿಯನ್ನು, ದೇವರ ಕಥೆಗಳನ್ನು, ಈ ಥರ ಸಫಲ ಏಕಾದಶಿ ಇರ್ಬೋದು ಅಥವಾ ಯಾವುದೇ ಏಕಾದಶಿಯ ಮಹತ್ವವನ್ನು ಕೇಳ್ತಾ ಈ ಏಕಾದಶಿ ಒಂದು ದಿನ ಒಂದು ಉಪವಾಸ ಮಾಡೋದ್ರಿಂದ ಎಷ್ಟೋ ಜನ್ಮಾಂತರದ ಪಾಪಗಳು ಹಾಗೂ ಕಳೆದುಕೊಂಡಿರುವಂತಹ ನೆಮ್ಮದಿ ನಿಮಗೆ ಮರು ದೊರಕತ್ತೆ. ಇದು ನನ್ನ ವೈಯಕ್ತಿಕವಾಗಿಯೂ ಅನುಭವದ ಒಂದು ಕಾರಣ ಆಗಿದೆ. ಆದ್ದರಿಂದ ಎಲ್ಲರೂ ಕೂಡ ಸಾಧ್ಯವಾದಷ್ಟು ಯಾರೂ ಅನ್ನವನ್ನು ತಿನ್ನಬೇಡಿ, ಬೇಯಿಸಿದ ಪದಾರ್ಥಗಳನ್ನು ತಿನ್ನಬೇಡಿ, ಹಣ್ಣುಗಳನ್ನು ಆಮೇಲೆ ಹಾಲನ್ನು ಕುಡಿದು ಇವತ್ತು ಒಂದು ದಿನ ಮಾತ್ರ ಕಳೆದು ಬಿಟ್ಟರೆ ಭಗವಂತನನ್ನು ಒಂದು ನಾಮಸ್ಮರಣೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು, ದೇವಸ್ಥಾನದಲ್ಲೂ ಕೂಡ ಅರ್ಚನೆಯನ್ನು ಮಾಡೋದಿಲ್ಲ. ಏಕಾದಶಿಯ ದಿನ ಎಲ್ಲರೂ ತುಳಸಿ ಹಾರವನ್ನು ಮಾತ್ರ ಧರಿಸಿರ್ತಾರೆ, ಯಾರೂ ಕೂಡ ಮಂತ್ರಾಕ್ಷತೆಯನ್ನು ರಾಯರ ಮಠದಲ್ಲೂ ಕೊಡೋದೂ ಇಲ್ಲ. ಇದೇ ಏಕಾದಶಿಯ ಹಿನ್ನೆಲೆ ಆಗಿರೋದ್ರಿಂದ ದ್ವಾದಶಿಯ ದಿನ ಅದರದ ಪೂರ್ಣ ಮಹತ್ವವನ್ನು ಪಡೆದುಕೊಂಡಿರತ್ತೆ. ಅವತ್ತು ಬೆಳಗ್ಗೆ ಪಾರಣೆಯ ಮುಖಾಂತರ ಒಂದು ಸುಭಿಕ್ಷವಾದ ಒಂದು ಆರೋಗ್ಯಕರವಾದ ಆಹಾರವನ್ನು ದೇವರಿಗೆ ಅರ್ಪಿಸಿ ತಿನ್ನೋದ್ರಿಂದ ನಾನಾ ಕಾಯಿಲೆಗಳು ಕೂಡ ವಾಸಿಯಾಗತ್ತೆ. ಈ ಏಕಾದಶಿ ದಿನ ಯಾರೂ ಕೂಡ ತಪ್ಪದೆ ಒಂದು ಗೋಮಾತೆಗೆ ನಮಸ್ಕಾರ ಮಾಡಬೇಕು. ದಾನಗಳನ್ನು ಏಕಾದಶಿಯಲ್ಲಿ ಮಾಡಬಾರ್ದು. ಆದರೆ ವಿಶೇಷವಾಗಿ ಈ ಏಕಾದಶಿಯಲ್ಲಿ ಸಫಲ ಏಕಾದಶಿಯಂದು ನಾವು ಯಾವ ಏಕಾದಶಿಯಲ್ಲೂ ಕೂಡ ನೈವೇದ್ಯವನ್ನು ದೇವರಿಗೆ ಸಮರ್ಪಿಸೋಲ್ಲ. ಆದರೆ ಈ ಏಕಾದಶಿಯಲ್ಲಿ ಲುಂಪಕ ಮಾಡಿರುವಂತಹ ಒಂದು ಹಿನ್ನೆಲೆಯಿಂದ ಒಂದು ಏನು ಹಣ್ಣನ್ನು ಸಮರ್ಪಣೆ ಮಾಡಿದ್ದಾನೆ, ಅದೇ ರೀತಿ ಈ ಸಫಲ ಏಕಾದಶಿಯಂದು ಕೂಡ ಹಣ್ಣುಗಳನ್ನು ದೇವರಿಗೆ ನೈವೇದ್ಯ ಮಾಡಿ ದ್ವಾದಶಿಯ ದಿನ ಅದನ್ನು ತಿನ್ನಬೇಕಾಗಿ ರೂಢಿಸ್ಕೋಬೇಕು. ಇದರಿಂದ ಸಫಲ ಏಕಾದಶಿಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡೋದಕ್ಕೆ ಅನುಕೂಲವಾಗತ್ತೆ. ಹಾಗೂ ಮುಖ್ಯವಾಗಿ ಅದರ ಪುಣ್ಯದ ಫಲವನ್ನು ಪೂರ್ಣ ರೀತಿ ನಾವು ಪಡೆಯೋದಕ್ಕೆ ದಾರಿಯಾಗತ್ತೆ. ಎಲ್ಲರೂ ಸಫಲ ಏಕಾದಶಿಯನ್ನು ಮಾಡೋಕ್ಕೆ ಆಗದೇ ಇರೋರು ಈ ಕಥೆಯನ್ನಾದರೂ ಕೇಳಿ ಒಂದು ಕೃಷ್ಣನಿಗೆ ಸಮರ್ಪಣಾ ಭಾವವನ್ನು ಮುಂದಿನ ಏಕಾದಶಿಯಲ್ಲಿ ನನ್ನಲ್ಲೂ ನೀನು ನಿಂತು ಒಂದು ಏಕಾದಶಿಯನ್ನು ಮಾಡಿಸಿ ನನ್ನ ಜನ್ಮಾಂತರದ ಪಾಪಗಳನ್ನು ಕಳಿಸಪ್ಪ ಎಂಬ ಒಂದು ಸಂಕಲ್ಪವನ್ನು ಮಾಡಿದ್ರೆ ಕಾಲಕ್ರಮೇಣ ಕೃಷ್ಣನೇ ನಿಮ್ಮಲ್ಲಿ ಕೂತು ಏಕಾದಶಿಯನ್ನು ಮಾಡಿಸ್ಕೊತಾನೆ. ನೀವೇನು ಉಪವಾಸವನ್ನು ಮಾಡ್ತೀರೋ ಅದು ನೀವು ಮಾಡೋದಲ್ಲ, ಭಗವಂತ ನಿಮಗೆ ಹತ್ತಿರವಾಗಿ ನಿಮ್ಮಿಂದ ಮಾಡಿಸುವಂತಹ ಒಂದು ಕಾರ್ಯ. ಹೀಗೇನೆ ನಾವು ಭಾವಿಸಬೇಕೇ ಹೊರತು ನಾನು ಮಾಡಿದೆ ಎಂಬ ಒಂದು ಜಂಬ, ಅಹಂಕಾರ ಹಾಗೂ ಇದನ್ನೆಲ್ಲ ಬೆಳೆಸ್ಕೊತಾ ಹೋದರೆ ಅದ್ರ ಫಲ ದೊರಕೋ ಬದಲು ಪಾಪದ ಫಲ ದೊರಕುತ್ತೆ. ಇದನ್ನು ಯಾರೂ ತಪ್ಪು ದಾರಿಯನ್ನು ಹೋಗದೆ ಪುಣ್ಯದ ದಾರಿಗೆ ತಗೊಳ್ತಾ ಬಂತ ಈ ಏಕಾದಶಿಯ ಒಂದು ಮಹತ್ವವನ್ನು ತಿಳಿಸುವ ಮುಖಾಂತರ ಈ ಕಂತನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.